ವರ್ಷದ ಕೊನೆಯ ಖಗ್ರಾಸ ಚಂದ್ರಗ್ರಹಣಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ರಕ್ತ ಕೆಂಪು ಬಣ್ಣಕ್ಕೆ ತಿರುಗಲಿದ್ದಾನೆ ಶಶಿಧರ ಚಂದಿರ. ವರ್ಷದ ಕೊನೆಯ ಖಗ್ರಾಸ ಚಂದ್ರಗ್ರಹಣಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ರಕ್ತ ಕೆಂಪು ಬಣ್ಣಕ್ಕೆ ತಿರುಗಲಿದ್ದಾನೆ ಶಶಿಧರ ಚಂದಿರ. ರಕ್ತ ಬಣ್ಣವಾಗೋ ಚಂದಿರ ಮನುಕುಲಕ್ಕೆ ಗಂಡಾಂತರಾನ. ಗ್ರಹಣದ ವೇಳೆ ಏನ್ ಮಾಡ್ಬೇಕು, ನಾವ್ ಏನ್ ಮಾಡಬಾರ್ದು? ಈ ಬಾರಿ ಭಾರತದಲ್ಲಿ ಸಂಭವಿಸಲಿದೆ ಭಾಗಶಃ ಚಂದ್ರಗ್ರಹಣ. ಭಾರತ ಸೇರಿದಂತೆ ಪ್ರಪಂಚದ ಹಲವು ಭಾಗಗಳಲ್ಲಿ ಗೋಚರ ಆಗ್ತಾನೆ. ಇಂದು ರಾಜ್ಯದ ಬಹುತೇಕ ದೇಗುಲಗಳನ್ನ ಬಂದ್ ಮಾಡಲಾಗ್ತಾ ಇದೆ. ಬೆಂಗಳೂರಿನ ಪ್ರಮುಖ ದೇವಸ್ಥಾನಗಳಲ್ಲಿ ದರ್ಶನ ಸಿಗೋದಿಲ್ಲ. ಗ್ರಹಣದ ವೇಳೆ ಬಂದ್ ಆಗಲಿವೆ ಪ್ರಮುಖ ದೇವಾಲಯಗಳು. ಈಗಾಗಲೇ ಒಂದಷ್ಟು ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳನ್ನ ಮುಗಿಸುವಂತಹ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ದರ್ಬೆಯನ್ನ ಹಾಕಿ ದೇವಸ್ಥಾನದ ಬಾಗಿಲನ್ನ ಹಾಕ್ತಾರೆ. ಆ ಸಂದರ್ಭದಲ್ಲಿ ಸೂತಕ ಅಂತ ಕೂಡ ಹೇಳ್ತಾರೆ. ಸೊ ಹಾಗಾಗಿ ದೇವಸ್ಥಾನಗಳಲ್ಲಿ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಯಾರೆಲ್ಲ ಅಂದ್ಕೊಂಡಿದ್ದೀರೋ ಬೆಳಿಗ್ಗೆ ಹನ್ನೊಂದು ಗಂಟೆ ಒಳಗಾಗಿ ದೇವಸ್ಥಾನಕ್ಕೆ ಹೋಗಿ ಮುಗಿಸ್ಕೊಳ್ಳೋದು ಒಳ್ಳೇದು. ಹಾಗಿದ್ರೆ ಚಂದ್ರಗ್ರಹಣ ಯಾವಾಗ ಆಗತ್ತೆ ಅಂತ ಹೇಳಿ ನಾವು ನೋಡ್ತಾ ಹೋಗೋದಾದ್ರೆ ನೋಡಿ, ಸೆಪ್ಟೆಂಬರ್ ಏಳು ಇವತ್ತು ಪೂರ್ಣಿಮೆಯಂದು ಗ್ರಹಣ. ಭಾದ್ರಪದ ಪೂರ್ಣಿಮೆಯ ದಿನದಂದು ಖಗ್ರಾಸ ಚಂದ್ರಗ್ರಹಣ ಗೋಚರ ಆಗುತ್ತೆ. ಇವತ್ತು ರಾತ್ರಿ ಒಂಬತ್ತು ಐವತ್ತೇಳರಿಂದ ಮಧ್ಯರಾತ್ರಿ ಒಂದು ಇಪ್ಪತ್ತಾರರವರೆಗೆ ಗ್ರಹಣ ಕಾಲ. ಚಂದ್ರಗ್ರಹಣದ ಒಟ್ಟು ಅವಧಿ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ. ರಾತ್ರಿ ಹನ್ನೊಂದರಿಂದ ಹನ್ನೆರಡು ಇಪ್ಪತ್ತೆರಡರವರೆಗೆ ಉತ್ತುಂಗದಲ್ಲಿ ಚಂದ್ರಗ್ರಹಣ ಗೋಚರ ಆಗುತ್ತೆ. ಇವತ್ತು ಮಧ್ಯಾಹ್ನ ಹನ್ನೆರಡು ಐವತ್ತೇಳಕ್ಕೆ ಸೂತಕ ಅವಧಿ ಪ್ರಾರಂಭ ಆಗತ್ತೆ. ಚಂದ್ರಗ್ರಹಣ ಮುಗಿದ ತಕ್ಷಣ ಸೂತಕ ಅವಧಿಯೂ ಕೂಡ ಅಂತ್ಯವಾಗತ್ತೆ. ಸೊ ಹಾಗಾಗಿ ಈ ಪ್ರಯಾಣ ಮಾಡೋರು ಮತ್ತೆ ಈ ಗರ್ಭಿಣಿಯರು ಎಲ್ಲರೂ ಕೂಡ ಹುಷಾರಾಗಿರ್ಬೇಕು ಅಂತ ಕೂಡ ಹೇಳ್ತಾರೆ. ಮತ್ತೆ ಇದು ವಿಜ್ಞಾನಕ್ಕೆ ಇದೊಂದು ವಿಸ್ಮಯವನ್ನ ಮೂಡಿಸ್ತಾ ಇದ್ರೆ, ಜನಸಾಮಾನ್ಯರಲ್ಲಿ ಆತಂಕವನ್ನ ಮೂಡಿಸ್ತಾ ಇದೆ. ಗ್ರಹಣ ಅಂದ ತಕ್ಷಣನೇ ಜನ ಬೇರೆ ರೀತಿಯಾದಂತಹ ಯೋಚನೆಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ಇವತ್ತು ಎಲ್ಲರೂ ಕೂಡ ಬೇಗನೆ ಊಟ ಮಾಡೋದಕ್ಕೆ ಶುರು ಮಾಡ್ತಾರೆ, ಬೇಗ ಮಲಗೋದಕ್ಕೆ ಶುರು ಮಾಡ್ತಾರೆ ಗ್ರಹಣ ಕಾಲದಲ್ಲಿ. ಯಾಕೆಂದ್ರೆ ರಾತ್ರಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಒಂಬತ್ತು ಐವತ್ತೈದಕ್ಕೆ ಶುರುವಾಗತ್ತೆ. ಸೊ ಹಾಗಾಗಿ ಆ ಸಮಯದಲ್ಲಿ ಎಲ್ಲರೂ ಕೂಡ ಬೇಗ ಮಲ್ಕೊಂಡು ಮನೆಯಲ್ಲೂ ಕೂಡ ದರ್ಬೆಯನ್ನ ಬಳಕೆ ಮಾಡ್ತಾರೆ. ಕೆಲವೊಂದು ವಸ್ತುಗಳಿಗೆ ದರ್ಬೆಯನ್ನ ಬಳಕೆ ಮಾಡ್ಕೊಳ್ತಾರೆ.